King ಜಾಕಣ್ಣನ್ಗೆ
ಜಾಲಿ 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 ಎಲ್ಲ ಜಾಲಿ.
ನಿಮ್ಗೆ ಬಹಳ ದೊಡ್ಡ ಬ್ರೇಕ್ ಥ್ರೂ ಕೊಟ್ಟಿದ್ದು ಭೀಮಾ ಸಿನಿಮಾ. ಓಕೆ, ಆ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಆಲ್ರೆಡಿ ಯಾಕಂದ್ರೆ ವಿಜಯ್ ಸರ್ ಜೊತೆ ತಮ್ಮದೊಂದು ಕೋಆರ್ಡಿನೇಷನ್ ಆಗಿರುತ್ತೆ, ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಇನ್ನೊಂದು ಸಿನಿಮಾ ಶುರು ಆಗುತ್ತೆ ಭೀಮಾ, ಅದರಲ್ಲೂ ತಮ್ಗೆ ಒಳ್ಳೆ ಪಾತ್ರ. ಆ- ಆ ಒಂದು ಪ್ರೋಸೆಸ್ ಹೆಂಗಿತ್ತು ಅಂತ, ಆ ಒಡನಾಟ ಎಲ್ಲ ಚೆನ್ನಾಗಿತ್ತಾ ಸಿನಿಮಾ ಆದ್ಮೇಲೆ ಮತ್ತೆ ಅವ್ರ ಜೊತೆನಲ್ಲಿ?
ಸರ್, ಅವ್ರು ಯಾವಾಗ್ಲೂ ನಮ್ ತರನೇ, ನೀವ್ ಹೇಳ್ಬೇಕಾದ್ರೆ ನಮ್ ತರನೇ ಎಲ್ ಬೇಕಾದ್ರೂ ಕೂತ್ಕೊಂತಾರೆ, ಎಲ್ ಬೇಕಾದ್ರೂ ತಿಂತಾರೆ, ಯಾರ್ ಬೇಕಾದ್ರೂ ಎಷ್ಟು ಈಜಾಗಿ ಹೆಂಗ್ ಪಳಗ್ತಾರೆ ಅಂದ್ರೆ ಅವ್ರು ನೋಡಿದ್ರೆ ಒಂದು ಹೀರೋ ತರನೇ ಕಾಣಲ್ಲ, ಅಷ್ಟು ಕ್ಲೋಸ್ ಆಗಿರ್ತಾರೆ.
ಹ್ಮ್ ಹ್ಮ್
ಯಾರು ಬಂದ್ರು ಆರಾಮಾಗಿ ಕುತ್ಕೊಂಡು ಮಾತಾಡ್ತಾರೆ. ಯಾರು ಎಲ್ ಬೇಕಾದ್ರೂ ಒಂದು ಸ್ಲಮ್ಮಲ್ಲಿ ಶೂಟಿಂಗ್ ಅಂದ್ರೆ ಅಲ್ಲಿ ದ- ದೋಸೆ ಯಾರೋ ಒಂದು ಅಜ್ಜಿ ಮಾಡಿದ್ರೆ ಅವ್ರು ದೋಸೆ ಇಸ್ಕೊಂಡು ತಿಂತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ವ್ಯಕ್ತಿ ಅವರು. ಅವ್ರನ್ನ ತುಂಬಾ ಗ್ರೇಟ್.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಪಳಗಿದೀವಿ ಅಂದ್ರೆ ಅದು ತುಂಬಾ ಗ್ರೇಟ್ ನಮ್ಗೆ.
ಓಕೆ, ತಮಗೆ ಪಾತ್ರದ ಬಗ್ಗೆ ಏನ್ ಹೇಳಿದ್ರು ಸರ್ ವಿಜಯ್ ಸರ್?
ಸರ್, ಅದು ಪಾತ್ರ ಹೆಂಗ್ ಬಂತಂದ್ರೆ ನಾವು ಸಲಗಾ ಟೈಮಲ್ಲಿ ಅವ್ರಿಗೆಲ್ಲ ನಮ್ಮ ಏರಿಯಾ ಕಡೆ ಎಲ್ಲ ನಾನು ಜಾಗ ಮಾಡಿಕೊಟ್ಟೆ, ಲೊಕೇಶನ್ಗಳು ಇಲ್ಲಿ ಬೇಕು ಅಲ್ಲಿ ಬೇಕು ಅಲ್ಲಿ ಬೇಕು ಅನ್ನೋವಾಗ ನಾವು ಕರ್ಕೊಂಡು ಹೋಗಿ ಜಾಗದೆಲ್ಲ ಯಾರು ಮಾತಾಡೋದಿಲ್ಲ ಅಲ್ಲಿ, ನಾವು ಹಂಗಿದೀವಿ ಅಲ್ಲಿ.
ಹ್ಮ್ ಹ್ಮ್ ಓಕೆ
ಆದ್ರಿಂದ ಪರವಾಗಿಲ್ಲ, ಜಾಕ್ ಒಳ್ಳೆ ಹೆಸರು ಮಾಡಿಕೊಂಡಿದೆ ಇಲ್ಲಿ. ಯಾರು ಏನು ನೀವು ಹೋದ್ರೆ ಯಾರು ನಿಮ್ಮ ಹೆಸರು ಕೂಡ ಹೇಳಿದ್ರೆ ಕೂಡ ಯಾರು ಏನು ಮಾತಾಡೋದಿಲ್ಲ, ಚೆನ್ನಾಗಿ ಹೆಸರು ಮಾಡಿಕ್ಕಿದ್ಯಾ ಅಂತ ಹೇಳಿದ್ರು.
ಹ್ಮ್
ಹೇಳ್ಬಿಟ್ಟು ಅದೇ ಥರ ಭೀಮಾ ಪಿಕ್ಚರ್ ಲೊಕೇಶನ್ ನೋಡೋಕೆ ಬರೋವಾಗ ಕೂಡ ಕರ್ಕೊಂಡು ಹೋಗಾಗ ಅದೇ ಥರ ಸೇಮು.
ಹ್ಮ್
ಪರವಾಗಿಲ್ಲ, ನೀನು ಒಳ್ಳೆ ಹೆಸರು ಕೌನ್ಸಿಲರ್ ಆಗ್ಬೋದಾಯ್ತಲ್ಲ ಜಾಕ್. ಅದು ನಾನು ಹೇಳಿದೆ, ಇಲ್ಲ ನಮ್ಮ ಸಾಹೇಬ್ರು, ನಮ್ಮ ಹರಿದರ ಸಾಹೇಬ್ರ ಹತ್ರ ನಾನು ಕೇಳಿದೆ ಸರ್, ಅವರು ಈ ಥರ ಇನ್ನೂ ಒಂದು ಟರ್ಮ್ ಹೋಗ್ಲಿ ನೆಕ್ಸ್ಟ್ ಮಾಡೋಣ ಅಂತ ಹೇಳಿದ್ರು.
ಹ್ಮ್
ನಾನು ಕೋಪ್ಸ್ಕೊಂಡು ಏನೋ ನನ್ನ ತ ನಾನು ತರಲೆ ಕೆಲಸ ಮಾಡಿದೆ ಒಂದು, ಅದರಿಂದ ಸ್ವಲ್ಪ ಅದು ಪೆಂಡಿಂಗಲ್ಲಿದೆ, ಅದರಿಂದ ನೆಕ್ಸ್ಟ್ ಟೈಮು ಆಗ್ಬೋದು ಸರ್.
ಹ್ಮ್ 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 ಹ್ಮ್
ನಮ್ಮ ಬಾಸು, ನಮ್ಮ ಸಾಹೇಬ್ರು, ನಮ್ಮ ದೇವರು ಅವ್ರೇನಾದರೂ ಮನ್ಸು ಮಾಡಿ ಮಾಡಿದ್ರೆ ನಾನು ಆಗ್ಬಲ್ಲೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಹೌದಾ ಸರಿ, ಸದ್ಯಕ್ಕೆ ಹಂಗಾದ್ರೆ ನೀನು ಕೌನ್ಸಿಲರ್ ಇಲ್ಲ ಅಂದ್ರು.
ಹ್ಮ್.
ಹೌದು ಸರ್ ಅಂದೆ.
ಹ್ಮ್
ಸರಿ ಬಿಡು, ಈ ಪಿಕ್ಚರ್ ನಾನೇ ನಿನ್ನ ಕೌನ್ಸಿಲರ್ ಮಾಡ್ತೀನಿ ಅಂದ್ಬಿಟ್ಟು ಆ ಕೌನ್ಸಿಲರ್ ನಮ್ಗೆ ಕೊಟ್ಟರು ಅವರು.
ಓಕೆ, ಈಗ ತಾವೊಬ್ರು ಸಿನಿಮಾ ಸೆಲೆಬ್ರಿಟಿ ಅಂತ ಹೇಳಿ ಕರ್ಕೊಂಬಂದು ಇಂಟರ್ವ್ಯೂ ಮಾಡ್ತಾ ಇದೀವಿ. ನೆಕ್ಸ್ಟ್ ತಮ್ಮನ್ನ ಕೌನ್ಸಿಲರ್ ಅಂತ ಕರ್ಕೊಂಬಂದು ರಾಜಕೀಯ ಸಂದರ್ಶನವನ್ನು ಮಾಡೋ ಅದೃಷ್ಟ ನಮ್ದಾಗಲಿ.
ಅದು ನಮ್ಮ ದೇವರು ಹರಿ ದೇವರ ಸಾಹೇಬ್ರು ಕೈಯಲ್ಲಿದೆ. ಅವ್ರು ಮನ್ಸು ಮಾಡಿದ್ರೆ ನಾನಂತೂ ಕೇಳಲ್ಲ, ಅವರಾಗಿ.
ಹ್ಮ್ ಹ್ಮ್
ಇವಾಗ ಹುಟ್ಟಿದಬ್ಬ ಸೆಲೆಬ್ರೇಷನ್ ಕೂಡ ಚೆನ್ನಾಗಿ ಮಾಡಿದ್ವಿ, ಅವ್ರ ಮನ್ಸು ಸಮ, ಅವ್ರು ಖುಷಿ ಆದರು.
ಹ್ಮ್.
ಆ ಥರ ಮಟ್ಟಕ್ಕೆ ನಾವು ಮಾಡ್ತೀವಿ, ಅದು ಅವ್ರ ಮೈಂಡಲ್ಲಿ ಇರುತ್ತೆ. ಒಳ್ಳೆ ಒಳ್ಳೆ ಸೋಷಿಯಲ್ ಒಳಗೆ ಏರಿಯಾ ಇಡೀ ನಾನು ಓಡಾಡೋದು ಮಾತ್ರ ಇಲ್ಲ, ನಮ್ಮ ಏರಿಯಾ ಒಳಗಡೆ ಇರೋ ಪ್ರತಿಯೊಂದು ಕೆಲಸಗಳು ನಮ್ಮ ಸಾಹೇಬ್ರ ಮುಖಾಂತರ, ಅವ್ರ ಮಗ ಯುವರಾಜ್ ಅವ್ರ ಮುಖಾಂತರ ಕೌನ್ಸಿಲರ್ ಆಗಿದ್ರು, ಅವ್ರ ಮುಖಾಂತರ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ವಿ ನಮ್ಮ ಏರಿಯಾ ಒಳಗಡೆ.
ಹ್ಮ್.
ಒಂದು ರೋಡ್ ಹಾಕೋದು, ಒಂದು ಸಂಘ ಕಟ್ಟೋದು, ಒಂದು ನೀರಿಲ್ಲ, ಕ ಲೈಟ್ ಇಲ್ಲ, ಪ್ರತಿ ಒಂದು ಕೆಲಸನೂ ಅವ್ರ ಮುಖಾಂತರನೇ ನಾವು ಮಾಡಿದ್ ಮಾಡ್ಕೊಂಡು ಬಂದಿದೀವಿ, ಮಾಡ್ತಾ ಇದೀವಿ, ಇವತ್ತು ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಆದ್ರಿಂದ ಅವ್ರ ಮೇಲೆ ನಮ್ಮ ಮೇಲೆ ಒಂದು ಒಳ್ಳೆ ಕಾಲೇಜ್ ಇದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ದೇವ್ರ ಮನ್ಸು ಮಾಡಬೇಕು, ಮನ್ಸು ಮಾಡಿ ಏನಾದರೂ ಆಯ್ತು ಒಂದ್ ಒಂದು ಟರ್ಮ್ ಹೇಳಿದಾರಲ್ಲ, ಆ ಟರ್ಮ್ ಮುಗಿದ ಮೇಲೆ ಕೂಡ ಏನಾದರೂ ಮನ್ಸು ಮಾಡಿ ಹೇಳಿದ್ರೆ, ನೀವು ಹೇಳ್ದಂಗೆ ನೆಕ್ಸ್ಟ್ ನೋಡಿ ಇದೇ ಥರ ವೈಟ್ ಆ್ಯಂಡ್ ವೈಟಲ್ಲೇ ಬರ್ತೀನಿ, ನಿಮಗೆ ಭೇಟಿ ಕೊಡ್ತೀನಿ, ಮಾತಾಡ್ತೀನಿ.
ಹ್ಮ್. ಹ್ಮ್. ಓಕೆ ಸರ್, ಈಗ ತಮ್ಮ ಕನಸೇನಿದೆ ಫ್ಯೂಚರ್ ಅಲ್ಲಿ? ಚಿತ್ರರಂಗದಲ್ಲೇ ಮುಂದುವರಿತೀರಾ ಅಥವಾ ರಾಜಕೀಯವಾಗಿ ಬರ್ತೀರಾ?
ಸರ್, ನಮಗೆ ಕನ್ಸು ಅನ್ನೋದೇ ಇಲ್ಲ ಸರ್.
ಹ್ಮ್.
ಅದಕ್ಕೆ ನೋಡಿ ನಮ್ಗೆ ಯಾವ್ದಾವ್ದೆಲ್ಲ ಕನ್ಸಿಲ್ದೇ ಇದೆ ಅದೆಲ್ಲ ಬರ್ತಾನೆ ಇದೆ ನಮ್ಗೆ.
ಹ್ಮ್. ಹ್ಮ್ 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 ಹ್ಮ್
ಕನ್ಸ್ ಕಾಣೋರ್ಗೆ ಯಾವಾಗಲೂ ಕೆಲವೊಂದು ವಿಷಯ ನಡೆಯಲ್ಲ,
ಹ್ಮ್ ಹ್ಮ್
ನಿಜವಾಗ್ಲು ಸರ್.
ಓಕೆ.
ಕನ್ಸಾಗೆ ಹೋಗ್ಬಿಡುತ್ತೆ ಅದು.
ಹ್ಮ್
ಕನ್ಸು ಬಾರ್ ಕನ್ಸು ಕಾಣಬಾರ್ದು.
ಹ್ಮ್
ನಿನ್ನ ಜೀವನದಲ್ಲಿ ಏನೇ ನಡಿಬೇಕಾ ದೇವರಾಣೆ ನಡೆದೇ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಅದು ಯಾರು ಏನು ಎನ್ ಎಲ್ಲೂ ತಡೆಯೋಕ್ಕಾಗಲ್ಲ.
ಹ್ಮ್ ಬಂದಿದ್ದನ್ನ ತಗೊಂಡ್ ಹೋಗ್ತಾ ಇರ್ಬೇಕು.
ಹಾ ಅಷ್ಟೇ. ನೀವು ಯಾರು ಯಾರು ತಡೆ ಕಟ್ಟಕ್ ಆಗೋದೇ ಇಲ್ಲ.
ಹ್ಮ್ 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 ಹ್ಮ್
ಬರ್ದಿರ್ತಾರೆ ಈ ಟೈಮಲ್ಲಿ ನಿನ್ಗೆ ಹಾಗೇ ಆಗುತ್ತೆ ಅಂತ, ಅದು ನಡೀತಾನೆ ಇರುತ್ತೆ.
ಓಕೆ ಓಕೆ, ಇಷ್ಟೊತ್ತು ನಮ್ಮ ಸಂದರ್ಶನ ನೋಡ್ಕೊ ನೋಡ್ತಾ ಇರೋರು ಸ್ವಲ್ಪ ಮಟ್ಟಕ್ಕೆ ಬೈಕೊಂಡಿರ್ತಾರೆ, ಯಾಕೆ ಹೇಳಿ ಸರ್?
ಯೋಚನೆ ಮಾಡಬಾರ್ದು. ಯಾಕೆ?
ನಿಮ್ಮ ಹತ್ರ ಇನ್ನೂ ಡೈಲಾಗ್ ಹೇಳಿಸಿಲ್ವಲ್ಲ ಅದು.
<laughs> ಜಾಲಿ ಜಾಲಿ ಎಲ್ಲ ಜಾಲಿ.
ಹಾ.
ಒಂದ್ಸಲಿ ಹೊಡೆದ್ರೆ ಜಾಲಿ, ಇನ್ನೊಂದ್ಸಲಿ ಹೊಡೆದ್ರೆ ಸದಾಂಜಲಿ. ಜಾಲಿ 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 ಎಲ್ಲ ಜಾಲಿ.